ಸೂಜಿ ಮಾಡವ್ರ ಮಾಡ್ರ ನುಸಂಗಿಲ್ಲವು ಹಿಂಗತಿರೇ ನೀವ ಶಿಕಾವ್ರ ಮಾಡ್ರ ನುಸಲಾತತಿ ಹಂಗ್ಯಾಗ್ರ ನುಸುದುಲ್ರಿ ಅದ್ರಿ ಬಾಗಲಾಗ ಕೌದಿ ಕಟ್ಟಗಳು ತಿರುಗತಿದ್ದಿ ಇವ್ರ ಹಿಂದ್ರಿ ಇಂದ್ರ ಹಾ ಹಾ ರೀ ಅದಕ್ಕೆ ಕೇಳ್ತಾಳ ಪಾರ್ವತಿ ಏನಂತ ಕೇಳ್ತಾಳ ಪಾರ್ವತಿ ರೀ ಏನು ಇಂದ್ರ ಇದು ಏನಿದ್ರು ಎಲ್ಲಾ ಕಡೆ ಸೋರ್ಸೋ ತಿರ್ಗಾಡ್ಲಾತಿ ಹೊಲಸ ನಾರ್ಲಾತಿ ಹೊಲಸ ನಾರ್ತೈತಿ ಇದನ್ನ ಎಲ್ಲಾ ಸೋರ್ಸ್ಕೊಂಡ ತಿರ್ಗಾಡ್ಲಾತಿ ಅಂತ ಕೇಳ್ತಾಳ ಪಾರ್ವತಿ ರೀ ತಾಯಿ ಇದ ನಾನು ಬೆನ್ನ ಬಿಡುವಲ್ಲ ಹೆಂಗ್ ಮಾಡ್ಲಿ ಅಂದ್ನ ಹಾ ರೀ ಅವಾಗ ಹೇಳ್ತಾಳ ಆದಿಶಕ್ತಿ ಏನ್ ಹೇಳ್ತಾಳ ಆದಿಶಕ್ತಿ ರೀ ಇದನ್ನ ಕೊಟ್ಟು ಬಿಡ ನಮಗೆ ಇಪ್ಪತ್ತು ಸೀರಯಾಗ ಮುಚ್ಚಿ ಹೋಗ್ತೈತಿ ಹೌದಲ್ಲ ಇಪ್ಪಂತ ಮಳ ಸೀರೆ ಒಳಗ ಮುಚ್ಚಿ ಹೋಗ್ತೈತಿ ಹಾ ರೀ ಅದಕ್ಕೆ ದೇವತೆಗಳೆಲ್ಲ ಕೂಡಿಕೆ ಮಾತಾಡಿ ಅದ್ರ ಒಳಗ ನಾಲ್ಕ ಭಾಗ ಮಾಡ್ರ ಆ ಪಾಪದೊಳಗ ನಾಲ್ಕ ಭಾಗ ಮಾಡಿದ್ರಿ ನಾಲ್ಕ ಭಾಗ ಮಾಡ್ರಾ ಒಂದು ಬಾಲ ಪಾಪ ಓದಿಕ ಭೂಮಿಗೆ ಕೊಟ್ರ ூமி பால பாபா ஓத நீர் கொட்டர நீர் கொட்டாரி ஒன் பால பாப ஓத கிடக்க கொட்டர கொட்டாரி ஒன் பால பாப ஓத மக்களிகொட்டி மக்கள அதுக்கு நீர் கொட்டாரி தெளி நொரி நொறி நீர் முடிசெட்டி அதுக்கூமி சவுளி ஏர் பூமி சவுளி ஏர்த்தி சவுளி ஏறி ஜாத நாட்டங்கல் மத்த இவ்ஜ் எந்த சரி நாட்டில் இவ்வளியாச்சு இவ் பீஜி ீசன் ஆட்டங்களு பூமி சவுளு யாரு பூமி முடிசேட்டி அதுக்கிட் சாண்டிங்க சாணி ದೊಡ್ಡದಾಗಣ ಅಂಟಾಗಿ ಸೋರ್ಲ ಹತ್ತಿ ಗಿಡಕ್ಕ ಅಂಟಾಗಿ ಸೋರ್ತೈತ್ರಿ ಅವಾಗ ಗಿಡ ಮುಡ್ಸೆಟ್ ಆಗಿರ್ತೈತಿ ಹೌದ್ರಲ ಗಿಡ ಮುಡ್ಸೆಟ್ ಆಗ್ತೈತ್ರಿ ನೀವು ಮೂರ್ ಭಾಗ ಪಾಲು ಒಂದ್ ಪಾಲ ಪಾಪಿತು ಅದ್ರ ಹೆಣ್ಮಗಳಿಗೆ ಕೊಟ್ಟಾರ ಕೊಟ್ಟಾರ್ರೀ ಆಕೆ ತಿಂಗ್ಳಿಗೊಮ್ಮೆ ಮುಟ್ಟ ಆಗತ್ತಾಳ ಹೌದ್ರಲೇ ಇದಿನಗಿತ್ತ ಹಾ ಮೊದಲ ನಿಮಗಿತ್ರಿ ಹಾ ಅದನ್ನ ತಂದಿಕೆ ನಮಗ್ ಹೇಳಲಾತ್ಯಾನ ತಿಂಗ್ಳಿಗೊಮ್ಮೆ ಐದ್ ದಿವಸ ಹೆಣ್ಣ ಮಕ್ಕಳಿಗೆ ಕೊಟ್ಟಾರಲೇರಿ ಅದ ಹೆಣ್ಣ ಮಕ್ಕಳಿಗೆ ಬಾಳಿ ಹೊರಗ್ ಬಂದ್ರ ಅಂದ್ರಿ

ಶಿವ ಮಾಡ್ತಾನ ಶರಣ ಅಂತ ಹೇಳ್ತಾರ ಅವ್ರು ಅದಕ್ಕ ಹೆಂಗೈತಿ ಎಷ್ಟ ಕಾಡ್ಯಾರ ಹೇಮ ರೆಡ್ಡಿ ಮಲ್ಲಮ್ಮನ ಹೌದ್ರೇ ಬೇಸರ ಕೋಡ್ ನೋಡಿ ಬೀಸಿ ಕೊಟ್ಟು ಮಲ್ಲಿಕಾರ್ಜುನ ನೀವು ಕಾಡಿಲ್ಲ ಬಾಂಧಕಿ ಕೈಯ ಕೆಲಸ ಮಾಡ್ಯಾನಿ ಕೈ ಒಳಗ ಬೀಸಾನ ಬೀಸಿ ಕೊಟ್ಟ್ರಿ ಹರೀ ಅದಕ್ಕೆ ಹೇಳ್ತಾರ ಅವ್ರ ನಂಗ ಮಾಡ ಭಕ್ತಿ ಅನಕ ಅನುಸಯ ಆದ್ರೂ ನಿಮ್ಮ ಮೂರು ಮಂದಿನ ಕೂಸು ಮಾಡಿ ಮೂರು ಮಂದಿನ ಕೂಸು ಮಾಡಿಬಿಟಾ ಇಲ್ಲ ನೀರು ಹೊರಡದಿ ನಿಮಗೆ ಜೋಗಳಾ ಹಾಡಿ ಆ ಹೌದರಲೆ ಅಕಿಗೆ ಯಾವ ಕಾಡಿ ನೀ ಅಂತ ಕೇಳ್ಯಾರ ಅವ್ರ ಕವಿಗಳಾ ಹಾ ಹಾರಿ ಹ ದಿನ ಇದ್ರತ್ತ ಕವಿಗಳ ಕೇಳ್ಯಾರ ಅಮಗ್ರಿ ಕೂಸಾಗಿ ಅಲ್ಲಿ ಯೇಸು ದಿನ ಇದ್ರ ಅಕಿ ಮನೆಯಾಗ ಹೌದರಲೆ ಆ ಹೆಸರು ಏನು

ಬಂದಿರಾ ಉ ತಾರಾ ನರಸಿಂಹ ಅವತಾರಾ ಹಂಗ ತಾಯಿಯ ಗರಾ ಉ ತಾರಾ ನರಸಿಂಹ ಅವತಾರಾ ಜಂಗ ತಾಯು ಬಂದಿಯ ಗಿಯ ಗ ಮುಂದಪಾರ ಭಾ ಆಗ ಕೃಷ್ಣ ನವಚಾರಾ ಎಂದೆಯ ಗುರಿ ಭೇದ ಆಗ ಕೃಷ್ಣ ನವಚಾರಾ ಎತ್ತೋ ಬಾಲ ಚಂದಿಯ ಗ

एकांद्र न्याय बगिअर्स होऊद्रे भारतीय बरला चंदरे एळक बिंद चंद्र ज्योती ಹೊಟ್ಟೆ ಕೌರವರಲ್ಲಿ ಹೋಗಿ ಕಾರಣಿಯನ್ನ ಬಾಳ ಪಾಂಡವರಲ್ಲೇ ಹೊಟ್ಟೆ ಕವರವರಲ್ಲಿ ಹೋಗಿ ಕಾರಣ ಅನ್ನ ಬಾಳ ಪಾಂಡಾರ್ ಕೌರವ್ರಿ ಹಾಕಿ ತಾನಸರೇನ ಪಾಂಡವರಲ್ಲಿ

ಹೆಸರೇನ ಒಳಕೊಂಡು ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರೇನ ಒಳಕೊಂಡ ರಾಜ ಕೈಕೆ ವಾಕೊಂಡ ಸೇ ಕೊಟ್ಟು ವಚನ ಕಸಿಕೊಂಡ ಏ ಮೋಸ ಹೋಗಿ ರಾಜ ಭಾಷೆ ಕೊಟ್ಟನು ವಚನ ಕಸಿ ಏ ಮೋಸ ಮಾಡ್ಯಾರು ಶ್ರೀರಾಮನಾಗಲಿ ಮನಿಯಾಗ ಕೊಂಡ ಮೋಸ ಮಾಡ ವರಲ್ಲೇ ಹೊತ್ತೆ ಕೌರವರಲ್ಲಿ ಹೋಗಿ ಹೋಗಿ ಕಾರಣ್ಯನ ಬಾಳಪಣ್ಣ ಪಾಂಡವರಲ್ಲೇ ಫೋಟೆ ಹೋಗಿ ಕಾರಣ್ಯನ ಬಾಳಪಣ್ಣ ಕೌರವರ ಬಣ್ಣ ಶಕುಣಿ ಹತ್ತೆ ತನ್ನ ಹೆಸರವರಲ್ಲೇ ಗೌರವರಲ್ಲಿ ಹೊಗೆ ಹೊಳಪಂಡ ಪಾಂಡವರಲ್ಲೇ ಹೊರ ತನ್ನ ಹೆಸರೇನ

ಹೊರಲ್ಲ ಹೊಳಲ್ಲೇ ಹೊರಲ್ಲೆ ಹೊಡೆ ಕೊಳ